Raghupati Raghav Raja Ram, पतित पावन सीताराम.
ರಾಗಂ ನೂರೊಂದು ರಾಗ, ನೂರು ಕೃತಿಗಳ ದಾರಿ ಕ್ರಮಿಸಿದ ನಮ್ಮ ಜಿಲ್ಲೆಯ ಹೆಮ್ಮೆಯ ಲೇಖಕರಿಗೆ ಅಭಿನಂದನಾ ಸಮಾರಂಭ ಹಾಗೂ ಗಾಂಧಿ the last days ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ದಿನಾಂಕ ಹತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ. ಸ್ಥಳ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರ, ವಿಜಯಪುರ. ಸರ್ವರನ್ನು ಸ್ವಾಗತಿಸುವವರು ಶ್ರೀ ಶರಣು ಸಬರ, ಅಧ್ಯಕ್ಷರು, ಜಿಲ್ಲಾ ಯುವ ಪರಿಷತ್ ವಿಜಯಪುರ. ಶ್ರೀ ಸುರೇಶ್ ಬಿಕೆ, ಪ್ರಕಾಶಕರು, ಅನ್ನಪೂರ್ಣ ಪಬ್ಲಿಷಿಂಗ್ ಹೌಸ್, ಬೆಂಗಳೂರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಜಂಬುನಾಥ್ ಮಳಿಮಠ್, ಆಧ್ಯಾತ್ಮಿಕ ಚಿಂತಕರು, ಬೆಂಗಳೂರವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್, ಬೃಹತ್ ಕೈಗಾರಿಕಾ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಆರ್ ಕೆ ಕುಲಕರ್ಣಿ, ನಿವೃತ್ತ ಪ್ರಾಧ್ಯಾಪಕರು, ಸಾಹಿತಿಗಳು, ವಿಜಯಪುರ. ಪ್ರಾಸ್ತಾವಿಕ ನುಡಿಯನ್ನು ನುಡಿಯಲಿದ್ದಾರೆ ಶ್ರೀ ಬಸವರಾಜ್ ಎಲಿಗಾರ್, ಡಿಎಸ್ಪಿ ವಿಜಯಪುರ ಅವರು. ರಾಗಂ ಸಾಹಿತ್ಯದ ಆಶಯ ಶ್ರೀ ವಾಸುದೇವ್ ನಾಡಿಗ, ಕವಿ, ಶಿಕ್ಷಕ, ಬೆಂಗಳೂರವರು ನಡೆಸಿಕೊಡಲಿದ್ದಾರೆ. ಅಭಿನಂದನಾ ನುಡಿಯನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್, ಸಾಹಿತಿಗಳು, ಚಿಕ್ಕಮಗಳೂರು ಇವರು ನಡೆಸಿಕೊಡಲಿದ್ದಾರೆ. ನೂರೊಂದು ರಾಗ ನೂರೊಂದು ರಾಗ ಡಾಕ್ಟರ್ ಸಿ ಬಿ ಚಿಲಕರಾಗಿ, ಸಾಹಿತಿಗಳು, ಲಿಂಗ್ಸು. ಕೃತಿ ಬಿಡುಗಡೆ ಡಾಕ್ಟರ್ ಎಂ ಎಸ್ ಮಧುಭಾವಿ, ಕಾರ್ಯದರ್ಶಿಗಳು, ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರ, ವಿಜಯಪುರ. ಕೃತಿಯ ಕುರಿತು ಮಾತನಾಡಲಿದ್ದಾರೆ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿಮಠ್, ಆಡಳಿತಾಧಿಕಾರಿಗಳು, ಬವಿವ ಸಂಘ, ಬಾಗಲಕೋಟ್. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ವಿ ಪಾಟೀಲ್, ಶಾಸಕರು, ಇಂಡಿ ಮತಕ್ಷೇತ್ರ, ಸನ್ಮಾನ್ಯ ಶ್ರೀ ವಿಠಲ್ ಕಟಕ್ತೋಂಡ್, ಶಾಸಕರು, ನಾಗಠಾಣ ಮತಕ್ಷೇತ್ರ, ಶ್ರೀ ಮಹಾಂತೇಶ್ ಬಿರಾದಾರ್, ಶರಣ ಚಿಂತಕರು, ವಿಜಯಪುರ, ಶ್ರೀ ಅಶೋಕ್ ಹಂಚಲಿ, ಸಾಹಿತಿಗಳು, ವಿಜಯಪುರ. ವಿಶೇಷ ಸನ್ಮಾನಿತರಾಗಿ ಪ್ರೊಫೆಸರ್ ನಾರಾಯಣ್ ಪ್ರವಾರ್, ಪ್ರಾಧ್ಯಾಪಕರು, ಮಹಿಳಾ ವಿಶ್ವವಿದ್ಯಾಲಯ, ವಿಜಯಪುರ, ಪ್ರೊಫೆಸರ್ ಹರೀಶ್ ಡಿಎಲ್, ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕಡೂರ್, ಶ್ರೀಮತಿ ಅನುಸೂಯ ಯತೀಶ್, ವಿಮರ್ಶಕರು, ಬೆಂಗಳೂರು, ಶ್ರೀ ಭದ್ರಾವತಿ ರಾಮಾಚಾರಿ, ಪ್ರಕಾಶಕರು, ಬೆಂಗಳೂರು, ಡಾಕ್ಟರ್ ಜಯದೇವಿ ಗಾಯಕ್ವಾಡ್, ಸದಸ್ಯರು, ಕನ್ನಡ ಸಲಹಾ ಸಮಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ದೆಹಲಿ, ಶ್ರೀ ಭೀಮರಾವ್ ಕುಲಕರ್ಣಿ, ತ್ರಿವಿಕ್ರಮ ಫೌಂಡೇಶನ್, ಕಂದಗಲ್. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ವಹಿಸಲಿದ್ದಾರೆ ಶ್ರೀ ಆರ್ ಎಸ್ ಕೂಚ್ಬಾಳ್, ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ, ವಿಜಯಪುರ ಜಿಲ್ಲೆ, ಶ್ರೀ ಪ್ರಭುಗೌಡ ದೇಸಾಯಿ, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಶ್ರೀ ಸುರೇಶ್ ರೆಡ್ಡಿ, ಡಿಎಸ್ಪಿ, ಕರ್ನಾಟಕ ಲೋಕಾಯುಕ್ತ, ವಿಜಯಪುರ, ಶ್ರೀ B S Malagond, inspector, Shiggavi, Shri Anand Takkannavar, inspector, Karnataka Lokayukta, Vijayapura, Shri Suresh Bendegumbal, C P I, Chadchan police ಠಾಣೆ, ಶ್ರೀ ಸಂಗಮೇಶ್ ಬಬಲೇಶ್ವರ, ಅಧ್ಯಕ್ಷರು, ಅಮ್ಮನ ಮಡಿಲು ಟ್ರಸ್ಟ್, ವಿಜಯಪುರ, ಶ್ರೀ ಎಂ ಎಸ್ ಖೇಡ್ಗೆ, ಹಿರಿಯ ರಂಗಕರ್ಮಿ, ವಿಜಯಪುರ, ಡಾಕ್ಟರ್ ಶರಣು ಪಾಟೀಲ್, ಪ್ರಾಂಶುಪಾಲರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್, ಹಾಡಲಗೇರಿ, ಶ್ರೀ ಎಸ್ ಆರ್ ಡೋಣ್ಗಾಂವ್, ಅಧ್ಯಕ್ಷರು ಸಂಗಮೇಶ್ವರ ಶಿಕ್ಷಣ ಸಂಸ್ಥೆ ಚಡಚಣ, ಶ್ರೀ ಮಂಜುನಾಥ್ ಗುಳೇದಗುಡ್ ಡಿವೈಸಿಪಿ ವಿಜಯಪುರ, ಶ್ರೀ ಹಾಸಿಂಪೀರ್ ವಾಲಿಕಾರ್ ಅಧ್ಯಕ್ಷರು ಕಸಾಪ ವಿಜಯಪುರ, doctor Ashwini Hiremath neurologist Vijayapura, professor S L Metri ಜನಪದ ತಜ್ಞರು ವಿಜಯಪುರ, ಶ್ರೀ ಬಿ ಎನ್ ಪಾಟೀಲ್ ಅಧ್ಯಕ್ಷರು ಕರ್ನಾಟಕ ಜಾನಪದ ಪರಿಷತ್ ವಿಜಯಪುರ, ಶ್ರೀ ರಾಘವೇಂದ್ರ ಕುಲಕರ್ಣಿ ಅಧ್ಯಕ್ಷರು ಕಸಾಪ ಇಂಡಿ, ಶ್ರೀ ಚಂದ್ರಶೇಖರ್ ದೇಸಾಯಿ ಸದಸ್ಯರು ದುತ್ತುರ್ಗಿ ಟ್ರಸ್ಟ್ ಬಾಗಲಕೋಟ್, ಶ್ರೀ ಓಂಕಾರ್ ಪಾಟೀಲ್ ಪ್ರಗತಿಪರ ರೈತರ ಮುಖಂಡರು, ಶ್ರೀ ಓಂಕಾರ್ ಪಾಟೀಲ್ ಪ್ರಗತಿಪರ ರೈತ ಮುಖಂಡರು ವಿಜಯಪುರ, ಶ್ರೀ ಪ್ರಭು ಮಾಲ್ಗಿತ್ತಿಮಠ್ ಶಿಕ್ಷಕರು ಹುನಗುಂದ್, ಶ್ರೀ ಕಿರಣ್ ಬಾಳಾಗೋಳ್ ಪತ್ರಕರ್ತರು ಬೀಳಗಿ, ಪ್ರೊಫೆಸರ್ ಹುಚ್ಚೇಶ್ ಬೋಳಿಶೆಟ್ಟರ್ ಪ್ರಾಂಶುಪಾಲರು ಹುನಗುಂದ್, ಶ್ರೀ ಜಗದೀಶ್ ಬೋಳಸೂರ್ ನಿಕಟಪೂರ್ವ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಶ್ರೀಮತಿ ದಾಕ್ಷಾಯಿಣಿ ಹುಡೇದ್ ಸಂಚಾಲಕಿ ಅ ಕ ರಾ ಸ ನವ್ವ ವಿಜಯಪುರ, ಶ್ರೀ ಧರ್ಮರಾಯ ರಾಮ್ ಮಮದಾಪುರ್ ವ್ಯವಸ್ಥಾಪಕರು ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ನಿಯಮಿತ ವಿಜಯಪುರ, ಪ್ರೊಫೆಸರ್ ಬಸವರಾಜ್ ಶಾಡದಹಳ್ಳಿ ಉಪನ್ಯಾಸಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ವಿಜಯಪುರ, ಡಾಕ್ಟರ್ ವಿಠಲ್ ದಳವಾಯಿ ಉಪನ್ಯಾಸಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಜಮಖಂಡಿ, ಶ್ರೀ ರಾಘವೇಂದ್ರ ಕಾಪ್ಸೆ ಯುವ ಮುಖಂಡರು ಝಳಕಿ, ಶ್ರೀ ಸೋಮನಾಥ್ ಗೀತಯೋಗಿ ಕಾರ್ಯದರ್ಶಿ ಅರವಿಂದ ಮಂಡಲ ಸಾಲೋಟಗಿ, ಶ್ರೀ ಮಹೇಶ್ ಕೊಟ್ಟಲಗಿ ಅರಣ್ಯಾಧಿಕಾರಿಗಳು ವಿಜಯಪುರ, ಶ್ರೀ ಗಣೇಶ್ ಕಾಂಬ್ಳೆ ಕಾರ್ಯದರ್ಶಿ ಕೆಜಿಬಿಎಸ್ ವಿಜಯಪುರ, ಶ್ರೀ ರಮೇಶ್ ಕತ್ತಿ ಮೆರುಗು ಪ್ರಕಾಶನ ಆಲಮೇಲ್, ಕಾಚಕ್ಕಿ ಪ್ರಕಾಶನ ವಿಜಯಪುರ, ಶ್ರೀ ಮಲ್ಲಿಕಾರ್ಜುನ ಅರ್ಬಿ ಸಾಹಿತಿಗಳು ಮುಧೋಳ್, ಶ್ರೀ ಕುಶರಾಜ್ ಮ ಪರಮಣ್ಣವರ್ ಜಿಲ್ಲಾ ಅಧ್ಯಕ್ಷರು ಅ ಕ ಅಶೋಕ್ ಖೇಣಿ ಯೂತ್ ಮೂವ್ಮೆಂಟ್.